ಇದು ತೆನಾಲಿ ರಾಮಕೃಷ್ಣನ ಒಂದು ಹಾಸ್ಯ ಕಥೆ ಕನ್ನಡದಲ್ಲಿ. ಕಥೆಯ ಹೆಸರು ತೆನಾಲಿ ರಾಮ ಮತ್ತು ಮುಳ್ಳು. ಒಂದು ದಿನ ತೆನಾಲಿ ರಾಮಕೃಷ್ಣನು ತೋಟದಲ್ಲಿ ನಡೆಯುತ್ತಿರುವಾಗ ಅವನ ಕಾಲಿಗೆ ಒಂದು ದೊಡ್ಡ ಮುಳ್ಳು ಚುಚ್ಚಿತು. ಅವನು ತುಂಟನಂತೆ ನೋವು ನೋಡದೆ ಹತ್ತಿರದ ವೈದ್ಯನ ಬಳಿ ಹೋದನು. ವೈದ್ಯನು ಕೇಳಿದನು, ಏನು ರಾಮ, ಏನಾಯಿತು? ತೆನಾಲಿ ರಾಮ ಹೇಳಿದನು, ಒಂದು ಮುಳ್ಳು ನನ್ನ ಕಾಲಿಗೆ ಚುಚ್ಚಿತು, ದಯವಿಟ್ಟು ಅದನ್ನು ತೆಗೆದುಹಾಕಿ. ವೈದ್ಯನು ಮುಳ್ಳನ್ನು ತೆಗೆದು ಹಾಕಿ, ಕಟ್ಟಿ, ಹೇಳಿದನು, ಇದು ಐದು ರೂಪಾಯಿ ಆಗುತ್ತದೆ. ಅದನ್ನು ಕೇಳುತ್ತಿದ್ದಂತೆ ತೆನಾಲಿ ರಾಮ ಅಚ್ಚರಿಯಾಗಿ ಹೇಳಿದರು, ಹೌದಾ? ನಾನು ಹೋಗಿ ನನ್ನ ತೋಟದಲ್ಲಿ ಇನ್ನೂ ನಾಲ್ಕು ಮುಳ್ಳುಗಳನ್ನು ತಂದು ಕೊಡುತ್ತೇನೆ, ನೀವು ಅವುಗಳನ್ನು ತೆಗೆದು ಹಾಕಿ, ನಾನು ನನ್ನ ಸಾಲವನ್ನು ಕೊಟ್ಟು ಬಿಡುತ್ತೇನೆ. ವೈದ್ಯನು ನಗುತ್ತಾ ಹೇಳಿದರು, ಅಯ್ಯೋ ರಾಮ, ನೀನು ಯಾವಾಗಲೂ ಹಾಸ್ಯ ಮಾಡುತ್ತೀಯ.
ತೆನಾಲಿ ರಾಮ ಉತ್ತರಿಸಿದನು, ಹೌದು ಸ್ವಾಮಿ, ನೋವು ಆಗಿದ್ದರೂ ಹಾಸ್ಯ ಮಾಡಬೇಕು. ಇಲ್ಲದಿದ್ದರೆ ಜೀವನವೇ ಬೋರ್ ಆಗಿ ಬಿಡುತ್ತೆ.